ಹಾಸನ ನಗರದ ಮಹಾನಗರ ಪಾಲಿಕೆ ವತಿಯಿಂದ ಸ್ವಚ್ಛ ಭಾರತ ಅಭಿಯಾನದ ಅಡಿಯಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ರಸ್ತೆ, ಚಿಕ್ಕಹೊನ್ನೇನಹಳ್ಳಿ ರಿಂಗ್ ರೋಡ್ ಇಂದು ಮುಂಜಾನೆ ನೂತನ ಮೇಯರ್ ಶ್ರೀ ಗಿರೀಶ್ ಚನ್ನವೀರಪ್ಪನವರಿಂದ ಈ ಸ್ವಚ್ಛತಾ ಅಭಿಯಾನಕ್ಕೆ ಚಾಲನೆ ಸಿಕ್ಕಿತು. ಈ ಸ್ವಚ್ಛತಾ ಅಭಿಯಾನಕ್ಕೆ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ಪೌರಕಾರ್ಮಿಕರು ಒಂದು ದಿನ ಒಂದು ಗಂಟೆ ಒಂದು ಸರತಿ ಘೋಷವಾಕ್ಯದೊಂದಿಗೆ ಸ್ವಚ್ಛತೆ ಮಾಡಿದರು. ಈ ಸ್ವಚ್ಛತಾ ಅಭಿಯಾನದ ಮುಖ್ಯ ಉದ್ದೇಶ ಜನರಿಗೆ ಕಸದ ಬಗ್ಗೆ ಅರಿವು ಮೂಡಿಸುವುದು ಮತ್ತು ಹಸಿ ಕಸ ಮತ್ತು ಒಣ ಕಸವನ್ನು ಬೇರ್ಪಡಿಸಿ ಅದನ್ನು ಕಸದ ಗಾಡಿಯಲ್ಲಿ ಹಾಕಬೇಕು ಮತ್ತು ಪ್ಲಾಸ್ಟಿಕ್ ಬಳಕೆಯನ್ನು ಸಂಪೂರ್ಣ ನಿಷೇಧಿಸುವುದು, ಬಟ್ಟೆಯ ಬ್ಯಾಗ್ಗಳನ್ನು ಹೆಚ್ಚು ಉಪಯೋಗಿಸುವ ಬಗ್ಗೆ ಅಧಿಕಾರಿಗಳು ಕೂಡ ಜನರಲ್ಲಿ ಅರಿವು ಮೂಡಿಸಿದರು. ನಂತರ ಮನೆ ಮನೆಗೆ ಬಟ್ಟೆಯ ಬ್ಯಾಗ್ಗಳನ್ನು ವಿತರಿಸಲಾಯಿತು.
ಹಿಂದೆ ಬನ್ನಿ ಅಣ್ಣ.
ಆಯ್ತು.
ಇಲ್ಲಿ ಬನ್ನಿ ಬರ್ರಿ, ಇಲ್ಲಿ ಬನ್ನಿ, ಇಲ್ಲಿ ಬರ್ತೀರಾ?
ರಿಮೂವ್ ಮಾಡಿಸಿದ್ದು ಎಲ್ಲ ಮುಂದೆ ಬರೋ ಹೆಂಗಸ್ರಿಗೆ ಕೊಡ್ಬೇಕು.
ಪ್ಲಾಸ್ಟಿಕ್ ಬಳಸಂಗಿಲ್ಲ, ಪ್ಲಾಸ್ಟಿಕ್ ಇಲ್ಲ.
ಪ್ಲಾಸ್ಟಿಕ್ ಬಳಸ್ಬೇಡಿ, ಬಟ್ಟೆ ಬ್ಯಾಗ್ ಬಳಸಿ. ಇಲ್ಲಿ ಬರವ ಬಾಯಿ ಕಡೆ
ಈ ಕಡೆ ಪ್ಲಾಸ್ಟಿಕ್ ಬಳಸಂಗಿಲ್ಲ. ಎಲ್ಲೇ ಹೋದ್ರು ಬ್ಯಾಗ್ ಇಟ್ಕೊಂಡು ಹೋಗ್ಬೇಕು. ಅಂಗಡಿಗೆ, ತರಕಾರಿ ಅಂಗಡಿಗೆ, ಎಲ್ಲೆಲ್ಲಿ ಹೋಗ್ತೀರಾ ಅಲ್ಲೇ ರೇಷನ್ ಅಂಗಡಿಗೆ, ಹಣ್ಣಿನ ತರಕ್ಕೆ ಪ್ಲಾಸ್ಟಿಕ್ ಉಪಯೋಗಿಸಂಗಿಲ್ಲ. ಅವ್ರು ಕೊಟ್ಟರು ವಾಪಸ್ ಕೊಟ್ಬಿಟ್ಟು ಈ ಬ್ಯಾಗ್.
ಈ ಬ್ಯಾಗಿಗೆ ಹಾಕಪ್ಪ. ಸರಿ, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಅದು
ಪ್ಲಾಸ್ಟಿಕ್ ಬಳಕೆ ಸಂಪೂರ್ಣ ನಿಷೇಧವಾಗಬೇಕು ಮತ್ತು ಕಸವನ್ನು ಎಲ್ಲೆಂದರಲ್ಲಿ ಬಿಸಾಕಬಾರದು. ಇದರಿಂದ ಎಲ್ಲರಿಗೂ ತೊಂದರೆ ಉಂಟಾಗುತ್ತದೆ. ಕಸವನ್ನು ಕಸದ ಗಾಡಿಯಲ್ಲಿ ಹಾಕಬೇಕು. ಹೊರಗಡೆ ಬಿಸಾಡಿದರೆ ನಾಯಿಗಳಿಂದ ಕೂಡ ತೊಂದರೆ ಇರಬಹುದು. ಇಲ್ಲಿ ಸಾರ್ವಜನಿಕರಿಗೂ ತುಂಬ ತೊಂದರೆ ಆಗುತ್ತದೆ. ನಮ್ಮ ಮನೆ ನಮ್ಮ ಊರೆಂದು ತಿಳಿದುಕೊಂಡು ಯಾರು ಕೂಡ ಈ ತಪ್ಪುಗಳನ್ನು ಮಾಡಬೇಡಿ ಎಂದರು.
ಭಾರತ್ ಅಭಿಯಾನದ ಅಡಿಯಲ್ಲಿ ಹಾಸನ ನಗರದ ಮಹಾನಗರ ಪಾಲಿಕೆಯ ಸಿಬ್ಬಂದಿಯವರು, ಪೌರ ಕಾರ್ಮಿಕರು ಮತ್ತು ನಮ್ಮ ಎಲ್ಲ ಅಫಿಷಿಯಲ್ಸು ಒಂದು ಶ್ರಮದಾನ ದಿನವನ್ನಾಗಿ ಮಾಡಬೇಕು ಅಂತ ಹೇಳಿ ಏಕ್ ದಿನ್ ಏಕ್ ಗಂಟಾ ಏಕ್ ಸಾಥ್ ಈ ಒಂದು ಸ್ಲೋಗನ್ನಲ್ಲಿ ಹಾಸನ ನಗರದ ಚಿಕ್ಕಹೊನ್ನನಹಳ್ಳಿ ರಸ್ತೆಯ ಪುನೀತ್ ರಾಜ್ಕುಮಾರ್ ರಸ್ತೆಯಲ್ಲಿ ಒಂದು ಶ್ರಮದಾನವನ್ನು ಹಮ್ಮಿಕೊಂಡಿದ್ದೀವಿ. ಈ ಶ್ರಮದಾನದಲ್ಲಿ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು ಸರ್ಕಾರದ ಒಂದು ಆದೇಶದಂತೆ ಕಾರ್ಯಕ್ರಮವನ್ನು ನಡೆಸಿಕೊಂಡು ಸಾರ್ವಜನಿಕರಿಗೆ ಅರಿವು ಮೂಡಿಸ್ತಾ ಪ್ಲಾಸ್ಟಿಕ್ ಕವರನ್ನ ಉಪಯೋಗಿಸಬೇಡಿ, ಬಟ್ಟೆ ಬ್ಯಾಗ್ನ ಉಪಯೋಗಿಸಿ ಅಂತ, ಮತ್ತು ಅವರ ಮನೆ ಮುಂದೆ ಇರುವಂತಹ ಕಸಗಳನ್ನು ಅವರವರ ಮನೆಯವರೇ ಕ್ಲೀನ್ ಮಾಡ್ಕೊಂಡ್ರೆ ನಮ್ಮ ಮಹಾನಗರ ಪಾಲಿಕೆಗೆ ಸಹಕಾರಿ ಆಗುತ್ತೆ ಅಂತ ಎಲ್ಲರಿಗೂ ಮನವರಿಕೆ ಮಾಡಿಕೊಡ್ತಾ ಈ ಒಂದು ಸ್ವಚ್ಛ ಭಾರತ ಅಭಿಯಾನದಲ್ಲಿ ಒಂದು ಕಾರ್ಯಕ್ರಮ ನಡೆಸ್ತಾ ಇದೀವಿ. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಹೇಳ್ಬಿಟ್ಟು ನಾನು ಆಶಿಸುತ್ತಾ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಎಲ್ಲ ನಮ್ಮ ಸಿಬ್ಬಂದಿಯವರಿಗೂ ಒಂದು ಧನ್ಯವಾದ ತಿಳಿಸುತ್ತಾ, ಅದೇ ರೀತಿ ಸಾರ್ವಜನಿಕರಲ್ಲಿ ಒಂದು ಮನವಿ ಮಾಡಿಕೊಳ್ಳುತ್ತಾ, ಏನು ತಾವು ಕಸ ಮತ್ತು ಒಣ ಕಸ ಹಸಿ ಕಸನ ಟ್ರ್ಯಾಕ್ಟರ್ಗೆ ಹಾಕ್ಬೇಕು, ಬ್ಲಾಕ್ ಸ್ಪಾಟ್ ಅಲ್ಲಿ ಹಾಕ್ಬಾರ್ದು. ಬ್ಲಾಕ್ ಸ್ಪಾಟ್ ಅಲ್ಲಿ ಹಾಕಿದ್ರೆ ನಾಯಿಗಳೆಲ್ಲ ಬಹಳ ತೊಂದರೆ ಮಾಡ್ತಾ ಇದೆ, ಅದರಿಂದ ಸಾರ್ವಜನಿಕರಿಗೂ ತೊಂದರೆ ಆಗ್ತಾ ಇದೆ. ಹಾಗಾಗಿ ತಾವುಗಳು ಇದು ನಮ್ಮ ಮನೆ, ನಮ್ಮ ಊರು, ನಮ್ಮ ದೇಶ ಅಂತ ಒಂದು ಭಾವನೆಯಲ್ಲಿ ಒಂದು ಸಹಕಾರ ಕೊಡ್ಬೇಕು ಅಂತ ಕೇಳ್ಕೊಳ್ಳುತ್ತಾ ಒಂದೆರಡು ಮಾತು.
ಸರ್, ಅದು ರೋಡಿಗೆ ಕಸ ಎಸಿತಾ ಇರೋದು ಬುದ್ಧಿವಂತರೇ, ಎಜುಕೇಟೆಡ್ಗಳೇ. ನಾವು ಅವರಲ್ಲೂ ಸಹ ಮನವಿ ಮಾಡ್ಕೊಳ್ತೀವಿ. ಅವ್ರ ಮನೆ ಮುಂದೆಗೆ ಪ್ರತಿದಿನ ಆಟೋ ಹೋಗುತ್ತೆ, ಆಟೋಗೆ ಹಾಕಿ ಅಂತ ಕೇಳಿದ್ರು ಸಹ ಅವರು ಸಹಕಾರ ಕಡಿಮೆ ಇದೆ, ಮುಂದೆ ಸಹಕಾರ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಭಾವಿಸ್ತೀವಿ.